ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಮಂತ್ರಾಲಯಕ್ಕೆ ಹೋಗಿ ಬಂದ ನಂತರ ಮನೆಯಲ್ಲಿ ನೀವು ಯಾವ ರೀತಿ ಆ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಥವಾ ಏನು ಒಂದಷ್ಟು ನಿಯಮಗಳು ಮಂತ್ರಾಲಯಕ್ಕೆ ಹೋಗಿ ಬಂದ ಮೇಲೆ ಪಾಲನೆ ಮಾಡಬೇಕಾಗತ್ತೆ ಮನೆಯಲ್ಲಿ ಬೇಗ ಒಳ್ಳೆಯದಾಗಬೇಕು ಅಂತಂದರೆ ಅನ್ನುವಂತಹ ಒಂದಷ್ಟು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀನಿ. ಏಕೆಂದರೆ ಮಂತ್ರಾಲಯ ಅನ್ನುವಂತಹದ್ದೇ ಒಂದು ಮಹಾ ಮಹಿಮೆಯುಳ್ಳಂತಹ ಜಾಗ. ಎಂತಹ ಪರಮ ಪಾಪಿಯೂ ಕೂಡ ಅಲ್ಲಿ ಹೋಗಿ ಆ ಒಂದು ನೆಲದ ಮಣ್ಣಿನ ಸ್ಪರ್ಶ ಮಾಡುತ್ತಲೇ ನಮ್ಮ ಎಷ್ಟೋ ಜನ್ಮಾಂತರದ ಪಾಪಕರ್ಮಗಳು ನಶಿಸಿ ಹೋಗುತ್ತೆ. ನಾವು ಹೋಗಬೇಕು ಅಂದ್ಕೊಂಡಾಗೆಲ್ಲ ಮಂತ್ರಾಲಯಕ್ಕೆ ಖಂಡಿತ ಹೋಗಲಿಕ್ಕಾಗಲ್ಲ. ಆ ಜಾಗಕ್ಕೆ ಹೋಗಿ ರಾಯರನ್ನು ನಾವು ನೋಡಬೇಕು ಅಂತಂದರೆ ಅಲ್ಲಿ ರಾಯರ ಒಂದು ಅನುಗ್ರಹ ಆಶೀರ್ವಾದ ಇರಬೇಕು. ಹಾಗಿದ್ದಾಗ ಕೂಡ ನಾವು ಮಂತ್ರಾಲಯಕ್ಕೆ ಹೋಗಲಿಕ್ಕಾಗೋದು. ಮಂತ್ರಾಲಯಕ್ಕೆ ಹೋದಾಗ ನಾನು ದಯಮಾಡಿ ಕೇಳ್ಕೊಳ್ಳುವಂತಹದ್ದು ಒಂದೇ, ಅಲ್ಲಿ ರೀಲ್ಸ್ಗಳನ್ನು ಮಾಡುವಂತಹದ್ದು ಅಥವಾ ಆ ಜಾಗಕ್ಕೆ, ಆ ಜಾಗದ ಒಂದು ಮಹಿಮೆಗೆ ಧಕ್ಕೆ ಬರದಲ್ಲೇ ಇರೋ ರೀತಿ ನಡ್ಕೋಬೇಕಾಗಿರೋದು ರಾಯರ ಎಲ್ಲ ಭಕ್ತರ ಒಂದು ಕರ್ತವ್ಯ. ಇತ್ತೀಚೆಗಂತೂ ಅಲ್ಲಿ ರೀಲ್ಸ್ಗಳನ್ನ ಮಾಡ್ತಾ ಇರ್ತಾರೆ, ನೋಡಬೇಕು. ಅಲ್ಲಿ ರೀಲ್ಸ್ ಮಾಡಲಿಕ್ಕೆ ಅಂತಲೇ ಹೋಗಿರ್ತಾರೋ ಅಥವಾ ರಾಯರ ದರ್ಶನಕ್ಕೆ ಹೋಗಿರ್ತಾರೋ ಒಂದೂ ತಿಳಿಯೋದಿಲ್ಲ. ಆ ರೀತಿ ಹೆಣ್ಮಕ್ಳು ಮೈಮೇಲೆ ಪ್ರಜ್ಞೆ ಇಲ್ದಲೆ ಆ ರಾಯರ ಬೃಂದಾವನದ ಪ್ರಾಂಗಣದಲ್ಲೆಲ್ಲ ರೀಲ್ಸ್ಗಳನ್ನು ಮಾಡ್ತಾ ಇರ್ತಾರೆ. ಒಂದು ತಿಳ್ಕೊಳ್ಳಿ, ನಾವು ನೀವೆಲ್ಲರೂ ಸಹ ಆರಾಧಿಸುವಂತಹ ರಾಯರು ಸಾಕ್ಷಾತ್ ಕುಳಿತಿರುವಂತಹ ಜಾಗ. ರಾಯರು ಎಲ್ಲವನ್ನ ನೋಡ್ತಾ ಇರ್ತಾರೆ. ಅಲ್ಲಿ ಹೋಗಿ ರಾಯರನ್ನು ಸ್ಮರಿಸಬೇಕು. ಎಷ್ಟಾಗುತ್ತೋ ಅಷ್ಟು ರಾಯರ ದರ್ಶನ ಆದಮೇಲೂ ಕೂಡ ನಾವು ಪ್ರಾಂಗಣದಲ್ಲಿ ಕೂತ್ಕೊಂಡು ರಾಯರ ಸ್ತೋತ್ರಗಳನ್ನು ಹೇಳ್ಕೊಳ್ಳುವಂತಹದ್ದು, ಏನೂ ಬರ್ದಲೇ ಇದ್ದರೂ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಹೇಳ್ಕೊಳ್ಳುವಂತಹದ್ದು, ಅಥವಾ ಅಲ್ಲಿ ಏನಾದರೂ ಒಂದು ದಿವಸ 2 ದಿವಸ ಸ್ಟೇ ಆಗ್ತೀವಿ ಅಂತಂದರೆ ಅಲ್ಲಿ ಪ್ರಸಾದಗಳನ್ನು ಪ್ಯಾಕ್ ಮಾಡ್ತಾ ಇರ್ತಾರೆ, ಅಲ್ಲಿ ಹೋಗಿ ಪ್ರಸಾದಗಳನ್ನು ಪ್ಯಾಕ್ ಮಾಡೋದಕ್ಕೆ ಸಹಾಯ ಮಾಡುವಂತಹದ್ದು, ಇದೆಲ್ಲವೂ ಸಹ ರಾಯರ ಸೇವೆ ಮಾಡುವಂತಹ ಲಕ್ಷಣ. ಅಲ್ಲೋಗಿ ಕಾಟಾಚಾರಕ್ಕೆ ರಾಯರ ದರ್ಶನ ಮಾಡಿಬಿಟ್ಟು ಬೇಕಾಬಿಟ್ಟಿ ಕುಣಿಯುವಂತಹದ್ದು, ಅಲ್ಲಿ ಕುತ್ಕೊಂಡು ಹೊರಗಡೆ ತಗೊಂಡೋದಂತಹ ಚಿಪ್ಸು ಆ ಥರದ್ದೆಲ್ಲ ಕುತ್ಕೊಂಡು ಪ್ರಾಂಗಣದಲ್ಲಿ ಕುತ್ಕೊಂಡು ತಿನ್ನುವಂತಹದ್ದು, ಇದೆಲ್ಲವೂ ರಾಯರ ಭಕ್ತರಾಗಿ ಅದು ನಮಗೆ ಶೋಭೆ ತರುವಂತಹದ್ದೆಲ್ಲ. ದಯಮಾಡಿ ತಿದ್ಕೊಳ್ಳಿ. ಈ ತರಹದ ತಪ್ಪುಗಳಾಗ್ತಾಯಿದ್ರೆ ಗೊತ್ತಿರೋ ಅಂಥವ್ರಿಗೆ ಹೇಳಿ, ಈ ರೀತಿಯೆಲ್ಲ ಮಾಡಬಾರ್ದು ರಾಯರ ಸನ್ನಿಧಾನದಲ್ಲಿ. ಅಲ್ಲಿ ಹೋಗಿ ರೀಲ್ಸ್ಗಳನ್ನು ಮಾಡುವಂತಹದ್ದಂತೂ ಮಹಾಪಾಪ, ಖಂಡಿತ ಆ ರೀತಿಯೆಲ್ಲ ಮಾಡಬಾರ್ದು. ಇನ್ನು ಮಂತ್ರಾಲಯಕ್ಕೆ ಹೋಗಿ ಮನೆಗೆ ಬರ್ತೀರಾ, ಮಂತ್ರಾಲಯಕ್ಕೆ ಹೋಗಿ ಬಂದವರಂತೂ ರಾಯರ ಪರಿಮಳ ಪ್ರಸಾದವನ್ನು ಮತ್ತು ರಾಯರ ಮಂತ್ರಾಕ್ಷತೆಯನ್ನು ತರದಲ್ಲೇ ಯಾರೂ ಕೂಡ ಬರೋದಿಲ್ಲ. ರಾಯರ ಪರಿಮಳ ಪ್ರಸಾದವನ್ನು ಮನೆಗೆ ತಂದ ಮೇಲೆ ನೀವೇನು ಮಾಡಬೇಕು, ದಯಮಾಡಿ ಒಂದು ಹೇಳೋವಂತಹದ್ದು, ರಾಯರ ಪರಿಮಳ ಪ್ರಸಾದ ಮನೆಯಲ್ಲಿ ಇರೋ ತನಕ ನೀವು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಾಗೆ ಇಲ್ಲ. ಪರಿಮಳ ಪ್ರಸಾದವನ್ನು ಒಡೆದು ಅದನ್ನು ನೀವು ಹಂಚಿ ಖಾಲಿ ಮಾಡಿ ಆದಮೇಲೇ ಮನೆಯಲ್ಲಿ ನಾನ್ ವೆಜ್ ಮಾಡಬೇಕಾಗತ್ತೆ. ಆಮೇಲೆ ದಯಮಾಡಿ ಈಗ ಅಂತಹ ಕ್ಷೇತ್ರಕ್ಕೆ ಹೋಗಿ ಬಂದಿರ್ತೀರ, ಹೋಗಿ ಬಂದ ಕೂಡಲೇ ಇಮ್ಮಿಡಿಯೇಟಾಗಿ ಮನೆಯಲ್ಲಿ ದಯಮಾಡಿ ನಾನ್ ವೆಜ್ ಮಾಡಬೇಡಿ. ಅಲ್ಲಿ ಹೋದ ತಕ್ಷಣ ರಾಯರು ನಿಮ್ಮೆಲ್ಲ ಕಷ್ಟಗಳನ್ನು ಕಳೀತಾ ಇರ್ತಾರೆ. ಹಾಗಾಗಿ ನೀವೇನು ಮಾಡಬೇಕು, ಒಂದು 9 ದಿವಸ ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡದೆ ಪ್ರತಿನಿತ್ಯ ರಾಯರಿಗೆ ಸ್ವಲ್ಪ ತುಳಸಿಯನ್ನು ಏರಿಸಿ ಒಂದು ಹೂವನ್ನು ಇಟ್ಟು ರಾಯರ ಮುಂದೆ 2 ದೀಪವನ್ನು ಒಂದು 9 ದಿನಗಳ ಕಾಲ ನಿರಂತರವಾಗಿ ಹಚ್ಚುವಂತಹದ್ದನ್ನು ಮಾಡಿ. ಮನೆಯಲ್ಲಿ ನಾನ್ ವೆಜ್ಜನ್ನು ಇಮ್ಮಿಡಿಯೇಟಾಗಿ ಮಾಡಬೇಡಿ. ಇನ್ನು ಆ ಪರಿಮಳ ಪ್ರಸಾದವನ್ನು ಏನು ಮಾಡಬೇಕು, ನೀವು ಮಂತ್ರಾಲಯಕ್ಕೆ ಹೋಗಿ ಬಂದಾದಮೇಲೆ ಆ ಪರಿಮಳ ಪ್ರಸಾದವನ್ನು ನೀವು ಯಾವತ್ತು ಹೊಡಿತೀರಾ ಅಂದರೆ, ಇವತ್ತೇನಾದರೂ ನೈಟ್ ರಿಟರ್ನ್ ಆಗಿರ್ತೀರಾ ಮಂತ್ರಾಲಯದಿಂದ, ಮಾರನೇ ಬೆಳಗ್ಗೆ ನೀವೇನಾದರೂ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಮನೆಯಲ್ಲಿರೋರೆಲ್ಲರೂ ಕೂಡ ಮತ್ತೆ ತಲೆಗೆ ಸ್ನಾನ ಮಾಡ್ಕೋಬೇಕಾಗತ್ತೆ. ರಾಯರಿಗೆ ಸ್ವಲ್ಪ ತುಳಸಿ ಹೂಗಳನ್ನೆಲ್ಲ ಹಾಕಿ ರಾಯರ ಮುಂದೆ ಮೊದಲು ಒಂದು ತಟ್ಟೆಯಲ್ಲಿ ನೀವೇನೇನು ರಾಯರ ಸನ್ನಿಧಾನದಿಂದ ಮತ್ತು ಎಲ್ಲ ಕ್ಷೇತ್ರಗಳಿಗೆ ಅಂದರೆ ಪುಣ್ಯಕ್ಷೇತ್ರಗಳಿಗೆ ಅಲ್ಲಿ ಹೋಗ್ತೀರಾ ಅಲ್ವಾ, ಈಗ ಅಲ್ಲಿ ಪಂಚಮುಖಿ ಹನುಮಂತನ ಸನ್ನಿಧಿಗೆ ಹೋಗ್ತೀರಾ, ಅಲ್ಲೂ ಪ್ರಸಾದವನ್ನು ಕೊಡ್ತಾರೆ. ಇಲ್ಲ ಬಿಚ್ಚಾಲೆಯಲ್ಲಿ ಹೋಗಿದ್ರೆ ಅಲ್ಲೇನಾದರೂ ಪ್ರಸಾದವನ್ನು ತಗೊಂಡಿದ್ರೆ, ಅಂದರೆ ಆ ಸುತ್ತಮುತ್ತಲೆಲ್ಲ ಏನು ಪ್ರಸಾದ ತೊಗೊಂಡು ಬಂದಿರ್ತೀರ ಎಲ್ಲವನ್ನೂ ಸಹ ಒಂದು ತಟ್ಟೆಯಲ್ಲಿ ದೇವ್ರ ಮನೆಯಲ್ಲಿ ಜೋಡಿಸಿ. ಏಕೆಂದರೆ ನಾವು ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬಂದಾಗ ನಾವೇನು ಪ್ರಸಾದ ತರ್ತೀವಲ್ವ, ಆ ಪ್ರಸಾದವನ್ನು ಬೇರೆ ದೇವರುಗಳು ಸಹ ಅಷ್ಟೇ ಭಕ್ತಿಯಿಂದ ಪ್ರೀತಿಯಿಂದ ಪುಣ್ಯಕ್ಷೇತ್ರದ ಪ್ರಸಾದ ಅಂತ ಹೇಳಿ ಸ್ವೀಕಾರ ಮಾಡ್ತಾರೆ. ಹೀಗಾಗಿ ತಂದ ತಕ್ಷಣ ನೀವು ದೇವರ ಪೂಜೆ ಮಾಡ್ದಲೆ ಬೇರೆಯವ್ರಿಗೆ ಹಂಚುವಂತಹದ್ದು, ನೀವು ಅಲ್ಲೇ ಮಂತ್ರಾಲಯದಲ್ಲೇ ಕುತ್ಕೊಂಡು ಆ ಪ್ರಾಂಗಣದಲ್ಲಿ ಪ್ರಸಾದವನ್ನು ಒಡೆದ್ಬಿಟ್ಟು ಪ್ಯಾಕೆಟ್ಸನ್ನು ನೀವು ತಿನ್ನುವಂತಹದ್ದು ಮಾಡಬಾರ್ದು. ಮನೆಗೆ ತಗೊಂಡು ಬಂದು ರಾಯರ ಮುಂದೆ ದೀಪ ಹಚ್ಚಿ ಆ ಪ್ರಸಾದವನ್ನು ಇಟ್ಟು ಸ್ವಲ್ಪ ತುಳಸಿ ನೀರು ಪ್ರೋಕ್ಷಣೆ ಮಾಡಿ ಪ್ರಸಾದಕ್ಕೆಲ್ಲ. ಅದಾದಮೇಲೆ ಆ ಪ್ರಸಾದವನ್ನು ಮನೆಯಲ್ಲಿರೋರೆಲ್ಲರೂ ಸಹ ತಲೆಗೆ ಸ್ನಾನ ಮಾಡಿ ರಾಯರೆದುರುಗಡೆ ನಿಂತ್ಕೊಳ್ಳಿ. ರಾಯರೆದುರುಗಡೆ ನಿಂತ್ಕೊಂಡು ಮಂತ್ರಾಲಯದಿಂದ ಏನು ಮಂತ್ರಾಕ್ಷತೆ ತಂದಿರ್ತೀರಲ್ವ, ಆ ಮಂತ್ರಾಕ್ಷತೆಯನ್ನು ಎಲ್ಲ ಸದಸ್ಯರು ಸಹ ತಲೆಯ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ರಾಯರ ಪರಿಮಳ ಪ್ರಸಾದವನ್ನು ಭಕ್ತಿಯಿಂದ ರಾಯರೆದುರುಗಡೆ ನಿಂತು ಸೇವನೆ ಮಾಡಿ. ಅಪಾರವಾದಂತಹ ಶಕ್ತಿ ಇರುತ್ತೆ ರಾಯರ ಪರಿಮಳ ಪ್ರಸಾದಕ್ಕೆ. ನಿಮ್ಮಲ್ಲಿ ಏನೇ ಅನಾರೋಗ್ಯದ ತೊಂದರೆಗಳಿದ್ರೂ ಕೂಡ ನಿವಾರಣೆ ಮಾಡುವಂತಹ ಒಂದು ಮಹಾ ಮಹಿಮೆ ರಾಯರ ಪ್ರಸಾದದಲ್ಲಿರುತ್ತೆ. ಕೆಲವೊಂದು ಬಾರಿ ಅನಿರೀಕ್ಷಿತವಾಗಿ ಏನಾದರೂ ಸ್ವಲ್ಪ ನನಗೂ ಕೂಡ ಸ್ವತಃ ಆದಂತಹ ಅನುಭವ ಅಂದರೆ ಸ್ವಲ್ಪ ಏನಾದರೂ ಸುಸ್ತಾಗ್ತಾ ಇರುತ್ತೆ. ಈಗ ನಾನು ಟೀಚರ್ ಅಂತ ಹೇಳಿ ನಿಮಗೆ ಬಹಳಷ್ಟು ಸಾರ್ತಿ ನನ್ನ ವಿಡಿಯೋಸಲ್ಲಿ ಹೇಳಿದ್ದೀನಿ. ಯಾರಾದರೂ ಹೋಗ್ತಾನೆ ಇರ್ತಾರೆ ಶಾಲೆಯಲ್ಲಿ, ಆಮೇಲೆ ರಾಯರ ಭಕ್ತರು ಅಂತ ಹೇಳಿ ಗೊತ್ತಿರೋದ್ರಿಂದ ವಿಶೇಷವಾಗಿ ರಾಯರ ಪ್ರಸಾದ ಫೋಟೋ ತಂದ್ಕೊಡ್ತಾನೆ ಇರ್ತಾರೆ ಮಂತ್ರಾಲಯಕ್ಕೆ. ಎಂತಹ ಒಂದು ಆನಂದ ಆಗುತ್ತೆ ಅನಿರೀಕ್ಷಿತವಾಗಿ ರಾಯರ ಪ್ರಸಾದ ಸಿಕ್ಕಿದಾಗ ಅಂದರೆ, ಏನಾದರೂ ಆ ಸುಸ್ತು ಅಂತ ಹೇಳಿ ಬಳಲ್ತಿದ್ದಾಗ ಆ ಭಕ್ತಿಯಿಂದ ಪರಿಮಳ ಪ್ರಸಾದವನ್ನು ಬಾಯಿಗೆ ಹಾಕ್ಕೊಂಡು ತಿಂದ ತಕ್ಷಣ ಇದ್ದಂತಹ ಆಯಾಸ, ಆ ಸುಸ್ತು ಎಲ್ಲವೂ ಕೂಡ ಕ್ಷಣ ಮಾತ್ರದಲ್ಲಿ ಮಾಯ ಆಗೋಗುತ್ತೆ. ಏನಪ್ಪ ಇಷ್ಟೋ ತನಕ ಅಷ್ಟು ಸುಸ್ತಾಗ್ತಾ ಇತ್ತು, ಇದ್ದಕ್ಕಿದ್ದ ಹಾಗೆ ಎಲ್ಲವೂ ಎಲ್ಲಿ ಮಾಯವಾಯಿತು, ಅಷ್ಟು ಶಕ್ತಿ ರಾಯರ ಪರಿಮಳ ಪ್ರಸಾದಕ್ಕೆ ಇದೆ ಅನ್ನುವಂತಹದ್ದು ಎಷ್ಟೋ ಸಾರ್ತಿ ನಾನು ಕೂಡ ಫೀಲ್ ಆಗಿದ್ದೀನಿ. ಈ ರೀತಿ ಭಕ್ತಿಯಿಂದ ಪ್ರಸಾದವನ್ನು ಸ್ವೀಕಾರ ಮಾಡಿ ಅಕ್ಕಪಕ್ಕದ ಮನೆಯವರಿಗೆ ನೀವೇನು ಪ್ರಸಾದ ತಂದಿರ್ತೀರೋ ತದನಂತರ ನೀವು ಮನೆಯವರೆಲ್ಲ ಸೇವನೆ ಮಾಡಿದ ಮೇಲೆ ಹಂಚಬೇಕಾಗತ್ತೆ. ಇದು ಒಂದು ಮಂತ್ರಾಲಯದಿಂದ ಬಂದು ಒಂದು 9 ದಿವಸ ಮನೆಯಲ್ಲಿ ನಾನ್ ವೆಜ್ ಮಾಡಬೇಡಿ, ಇದು ಎರಡನೇದು. ಇನ್ನೊಂದು, ಬಹಳ ಬೇಗ ಈಗ ಮಂತ್ರಾಲಯದಲ್ಲಿ ಏನಾದರೂ ರಾಯರ ಹತ್ರ ಕೇಳಿಕೊಂಡು ಸೇವೆ ಮಾಡಿ ಬಂದಿರ್ತೀರ ಅಂದ್ಕೊಳ್ಳಿ, ಏನಾದರೂ ಕಷ್ಟಕ್ಕೆ, ಅದು ಬಹಳ ಬೇಗ ಕಷ್ಟ ಕಳಿಬೇಕು. ಮತ್ತು ಏನು ಅಂದ್ಕೊಂಡಿರ್ತೀರ ರಾಯರ ಎದುರುಗಡೆ ನಿಂತು ಅದು ಈಡೇರಬೇಕು ಅನ್ನುವಂತಹದ್ದಾದರೆ ನೀವೇನು ಮಾಡಬೇಕು, ಮಂತ್ರಾಲಯದಿಂದ ಬಂದಂತಹ ಒಂದು ತಿಂಗಳ ಒಳಗಡೆ ನಿಮ್ಮ ಗಂಡು ಮನೆ ದೇವರಿಗೆ ಮತ್ತು ಹೆಣ್ಣು ಮನೆ ದೇವರಿಗೆ ಹೋಗಿ ದರ್ಶನ ಮಾಡಿಬಿಟ್ಟು ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಬರುವಂತಹದ್ದನ್ನು ಮಾಡಿ. ರಾಯರ ಅನುಗ್ರಹದ ಜೊತೆಗೆ ಮನೆ ದೇವರ ಅನುಗ್ರಹವೂ ಕೂಡ ಆದಾಗ ಬಹಳ ಬೇಗ ಕಷ್ಟದಿಂದ ಹೊರಬರ್ತೀರ. ಇವೆಲ್ಲವನ್ನ ಪಾಲನೆ ಮಾಡ್ತಾ ಹೋಗಿ. ದಯಮಾಡಿ ಒಂದೊಂದೇ ಕಷ್ಟಕ್ಕೆ ಕೇಳ್ತಾನೆ ಇರ್ತೀರ, ಪೂಜೆ ಹೇಳಿ ಪೂಜೆ ಹೇಳಿ, ಏನು ನಾನು ಗುರುವಾರದ ಪೂಜೆ, ಏಕಾದಶಿ ಪೂಜೆಗಳನ್ನ ಹೇಳ್ಕೊಡ್ತೀನಿ, ಅಥವಾ ವಿಶೇಷವಾದಂತಹ ಈ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ರಾಯರ ಒಂದು 3 ದಿನದ ಸೇವೆ ಮಾಡುವಂತಹದ್ದು ಹೇಳಿರ್ತೀನಿ. ಎಲ್ಲವನ್ನ ಮಾಡ್ತಾ ಹೋಗಬೇಕು. ಪ್ರತಿನಿತ್ಯ ಮಾಡ್ತಾ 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 ನೀವೇನು ಕೇಳ್ಕೊತೀರಲ್ಲ, ಆ ಕೇಳ್ಕೊಳ್ಳೋದ್ರ ಜೊತೆಗೆ ಬೇರೆ ಒಳ್ಳೆಯದನ್ನೂ ಕೂಡ ರಾಯರು ನಿಮಗೆ ದಯಪಾಲಿಸ್ತಾ ಹೋಗ್ತಾರೆ. ಗುರುವಾರ ಇವತ್ತು ಬಹಳ ಚೆನ್ನಾಗಿ ಪೂಜೆ, ರಾಯರ ಹೂಪ್ರಸಾದ ಬಹಳಷ್ಟು ಸಾರ್ತಿ ಆಯಿತು, ಬಹಳ ಸಂತೋಷ ಆಯಿತು. ನಿಮ್ಮ ಮನೆಗಳಲ್ಲೂ ಕೂಡ ರಾಯರ ಪೂಜೆ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಎಲ್ರಿಗೂ ಸಹ ರಾಯರು ಅನುಗ್ರಹ ಮಾಡಲಿ, ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತ ಹೇಳಿ ಕೇಳ್ಕೊಂಡು ನನ್ನ ಮಾತುಗಳನ್ನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ದೀಪಾವಳಿಯ ದಿವಸ ಧನಲಕ್ಷ್ಮಿ ಪೂಜೆ ಮಾಡುವಂತಹದ್ರ ಬಗ್ಗೆ, ರಾಯರಿಗೆ ತೈಲ ಸೇವೆ ಮಾಡುವಂತಹದ್ದನ್ನು ಕೇಳಿದ್ದೀರಾ. ನೆಕ್ಸ್ಟ್ ವಿಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.